Hi everyone, welcome back. ನೀವು ನೋಡ್ತಾ ಇದ್ದಾರೆ INTELLIGENT GURU YouTube channel. ಇವತ್ತಿನ ಸ್ಪೋರ್ಟ್ಸ್ ಅಪ್ಡೇಟ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. RCB ತಂಡದ ಹೊಸ ನಾಯಕ ಯಾರು, ಈ ಬಾರಿ ಏನ್ ಬದಲಾವಣೆ ಆಗುತ್ತೆ? ಮೈನ್ ಥಿಂಗ್ ಇಬ್ರು ಮೈನ್ ಪ್ಲೇಯರ್ಸ್ಗಳು ಬರ್ತಾ ಇಲ್ಲ ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ಇನ್ನು ಕೂಡ ಆಲ್ಮೋಸ್ಟ್ ಸಾಧ್ಯತೆ ಕಡಿಮೆ ಅಂತ ಹೇಳ್ತಾ ಇದ್ದಾರೆ. RCBಗೆ ಬಿಗ್ ಶಾಕಿಂಗ್ ಆಗ್ಬೋದು. ಕಂಪ್ಲೀಟ್ಲಿ ಮಾಹಿತಿಯನ್ನ ಡೀಟೇಲ್ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ನ ಮಾಡಿ. Twenty twenty five I P L ಶುರು ಆಗ್ತಾ ಇದೆ. ಒಂದು ಗಂಭೀರ ಪ್ರಶ್ನೆ ಆಗಿರೋದು ಬಂದ್ಬಿಟ್ಟು ಕ್ಯಾಪ್ಟನ್ಸಿ ವಿಷಯ. ಮತ್ತೆ ಕಿಂಗ್ ಕೊಹ್ಲಿ, ನಮ್ಮ ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ ಮತ್ತೆ ಕ್ಯಾಪ್ಟನ್ ಆಗೋ ಸಾಧ್ಯತೆ ಇದೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಇಲ್ಲಿ ಅಭಿಮಾನಿಗಳು ಕಾಯ್ತಾ ಕೂತಿದ್ದೀರಾ. ಈಗ ಗೊಂದಲಮಯ ವಾತಾವರಣ ಆಗಿದೆ RCB ತಂಡದಲ್ಲಿ, ಯಾರು ಕ್ಯಾಪ್ಟನ್ ಮಾಡಬೇಕು ಅಂತ. ಅದು ಕುತೂಹಲ ಕೂಡ, ಅಭಿಮಾನಿಗಳಿಗೆ ಕುತೂಹಲ ಕುತೂಹಲ ಕೂಡ ಆಗಿದೆ. ಟೂ ತೌಸಂಡ್ ಟ್ವೆಂಟಿ ಒನ್ ಎರಡ್ ಸಾವಿರದ ಇಪ್ಪತ್ತೊಂದರ ಬಳಿಕ RCB ತಂಡದ ಕ್ಯಾಪ್ಟನ್ಶಿಪ್ಗೆ ಕೊಹ್ಲಿ ಅವರು ಹಿಂದೆ ಸರಿದಿದ್ರು, ನಾನು ಕ್ಯಾಪ್ಟನ್ಸಿ ಮಾಡಲ್ಲ ಅಂತ ಹೋಗಿದ್ರು. ಇದೀಗ ಮತ್ತೆ ಆ ವಿರಾಟ್ ಕೊಹ್ಲಿ ಅವರೇ ಕ್ಯಾಪ್ಟನ್ ಆಗ್ಬೋದು ಅಂತ ಹೇಳಿ ಸುದ್ದಿ ಕೂಡ ಬರ್ತಾ ಇದೆ. ಸಾಧ್ಯತೆ ಇದೆ ಮತ್ತೆ ಅವರೇ ಕ್ಯಾಪ್ಟನ್ ಆಗ್ಬೋದು ಅಂತ ಹೇಳಿ ಕೂಡ ಮಾಹಿತಿ ಬರ್ತಾ ಇದೆ. ಆ ಈ ಸುಳಿವು ಬಂದ್ಬಿಟ್ಟು ಮಾಜಿ ಕ್ರಿಕೆಟಿಗ ಸುರೇಶ್ ರೈನಾ ಅವರು ಒಂದು ಸುಳಿವನ್ನು ಕೊಟ್ಟಿದ್ದಾರೆ. ಏನಂದ್ರೆ ಸೆಕೆಂಡ್ ಸೆಕೆಂಡ್ ಏಕದಿನ ಪಂದ್ಯ ನಡಿಬೇಕಾದ್ರೆ ಕಾಮೆಂಟ್ರಿ ಮಾಡ ಮಾಡ್ಬೇಕಾದ್ರೆ ಅಲ್ಲಿ ಅವರು ಉಲ್ಲೇಖ ಮಾಡ್ತಾರೆ, RCB ತಂಡದ ನಾಯಕನೊಂದಿಗೆ ಇಂಗ್ಲೆಂಡ್ ಆಟಗಾರ ಫಿಲ್ ಸಾಲ್ಟ್ ಮಾತುಕತೆ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಇದರಿಂದ ಜನ ಹೇಳ್ತಾ ಇದ್ದಾರೆ, ಸಾಕಷ್ಟು ಜನ, ಏನಂದ್ರೆ ಮತ್ತೆ ಕಿಂಗ್ ಕೊಹ್ಲಿ ಅವರೇ ಕ್ಯಾಪ್ಟನ್ಸಿ ಆಗಬಹುದು, ಬಹುತೇಕ ಖಚಿತ ಅವರೇ ಮತ್ತೆ ಕ್ಯಾಪ್ಟನ್ಸಿ ಕ್ಯಾಪ್ಟನ್ಶಿಪ್ ನ ಮಾಡಬಹುದು ಅಂತ ಹೇಳಿ ಸುದ್ದಿ ಆಗ್ತಾ ಇದೆ. ಆ ಈಗ ನಿಮಗೆ ಗೊತ್ತಿರೋ ಹಾಗೆ ನೋಡೋದಾದ್ರೆ ಅಗತ್ಯತೆ ಇದೆಯಾ ವಿರಾಟ್ ಕೊಹ್ಲಿ ಅವ್ರನ್ನ ಮಾಡೋದಕ್ಕೆ ಅಂತ ನೋಡೋದಾದ್ರೆ, ಬರೋಬ್ಬರಿ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಬರೋಬ್ಬರಿ ಒಂಬತ್ತು ವರ್ಷ ಕಾಲ RCBನ ವಿರಾಟ್ ಕೊಹ್ಲಿ ಅವರು ಮುನ್ನಡೆಸಿದ್ದಾರೆ. ಆ ನಾಯಕತ್ವದಿಂದ ಹಿಂದೆ ಹೋದ್ರು ಕೂಡ ಮೈನ್ ಪ್ಲೇಯರ್ ಆಗಿ ಅವರು ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರ ಬಳಿಕ ಟೂ ತೌಸಂಡ್ ಟ್ವೆಂಟಿ ಒನ್ ಆದ ನಂತರ ಹೊಸ ನಾಯಕತ್ವದ ಪ್ರಯೋಗ ಕೂಡ ಮಾಡಿದ್ರು, ಫಾಫ್ ಡುಪ್ಲೆಸಿಸ್ ಕೂಡ ಮಾಡಿದ್ರು. ಬಟ್ ಅವರು ಚೆನ್ನಾಗಿ ಮುನ್ನಡೆಸಿದ್ರು ಕೂಡ ಅವರು ಕಪ್ ಗೆಲ್ಲಲು ಯಶಸ್ವಿ ಆಗಿಲ್ಲ. ಇದೇ ಕಾರಣಕ್ಕಾಗಿ ಈ ಬಾರಿ ಹೊಸ ನಾಯಕತ್ವ ಕೂಡ ಹುಡುಕ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕೊಹ್ಲಿ ಅವ್ರನ್ನೇ ಮಾಡಬಹುದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ಭಾರತೀಯ ಅಭಿಮಾನಿಗಳಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು, ಆಟಗಾರರಾಗಿರ್ಬೋದು, ಕೊಹ್ಲಿಯನ್ನೇ ಮಾಡಿ ಕೊಹ್ಲಿಯನ್ನೇ ಮಾಡಿ ವಿರಾಟ್ ಕೊಹ್ಲಿಯನ್ನೇ ಮಾಡಿ ಅಂತ ಒತ್ತಡ ಕೂಡ ಮಾಡ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ಆಗಿ ಏನ್ ಮಾಡಿರೋ ರೆಕಾರ್ಡ್ಸ್ ನೋಡೋದಾದ್ರೆ ಎರಡ್ ಸಾವಿರದ ಹದಿಮೂರರಿಂದ ಇಪ್ಪತ್ತೊಂದರವರೆಗೆ ಬರೋಬ್ಬರಿ ನೂರ ನಲವತ್ಮೂರು ಪಂದ್ಯಗಳಲ್ಲಿ ಕೊಹ್ಲಿ ಕ್ಯಾಪ್ಟನ್ಸಿ ಆಗಿ ಬರೋಬ್ಬರಿ ಅರವತ್ತಾರು ಪಂದ್ಯಗಳನ್ನ ಗೆಲ್ಸ್ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಫೈನಲ್ಗೆ ಕರೆದುಕೊಂಡು ಹೋಗಿ I P L ಇತಿಹಾಸದಲ್ಲಿ ಹೈಯೆಸ್ಟ್ ರನ್ ಹಿಟ್ಟರ್ ಆಗಿ ವಿರಾಟ್ ಕೊಹ್ಲಿ ಹೊರಹೊಮ್ಮಿದ್ದಾರೆ. ಮೂರು ಬಾರಿ ಆರ್ ಸಿ ಬಿನ ಆರ್ ಸಿ ಬಿನ ಪ್ಲೇ ಆಫ್ ಕರ್ಕೊಂಡು ಹೋಗಿದ್ದಾರೆ. ನಿರಂತರವಾಗಿ ಉತ್ತಮ ಆಟಗಾರರಾಗ್ತಾ ಇದ್ದಾರೆ. ಆ ವಿರಾಟ್ ಕೊಹ್ಲಿ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಬರೋಬ್ಬರಿ ಒಂಬೈನೂರ ಎಪ್ಪತ್ತ ಮೂರು ರನ್ ಗಳಿಸಿ ರೆಕಾರ್ಡ್ ಕೂಡ ಮಾಡಿದ್ರು. ಬಟ್ RCB ಅಲ್ಲೂ ಫೈನಲ್ಗೆ ಹೋಗಿತ್ತು. ಆ ಈ ಎಲ್ಲ ದಾಖಲೆ ನೋಡಿದ್ರೆ ಅಭಿಪ್ರಾಯ ಇದೆ ಕೊಹ್ಲಿ ಮಾರ್ಗದರ್ಶನ ಅಗತ್ಯತೆ ಅಂತ ಇದೆ. ಮತ್ತೆ ಕೊಹ್ಲಿ ಕ್ಯಾಪ್ಟನ್ಸಿ ಆಗ್ತಾರಾ ಏನು ಅನ್ನೋದನ್ನ ಕಾಯ್ದು ನೋಡೋಣ. ಇನ್ನ main thing R C B ತಂಡಕ್ಕೆ ಹೊಸ ಸವಾಲು ಆಗಿದೆ. ಹೊಸ ಆಟಗಾರರು ಅಲಭ್ಯತೆ ಲಭ್ಯ ಇರದೇ ಇರೋ ಸಾಧ್ಯತೆ ಹೆಚ್ಚಿದೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಕೆಲವು ಪ್ರಮುಖ ಆಟಗಾರರು ಈ ಬಾರಿ I P L ಅಲ್ಲಿ ಲಭ್ಯ ಇರೋದಿಲ್ಲ.
ಅದು ದೊಡ್ಡ ಸಮಸ್ಯೆಯಾಗಿ ಕಾಡ್ಬೋದು ಅಂತ ಹೇಳ ಹೇಳಕ್ ಇಷ್ಟಪಡ್ತೀನಿ. ಮಾಹಿತಿ ಕೂಡ ಬರ್ತಾ ಇದೆ. ಮೇನ್ ಥಿಂಗ್, ಆಸ್ಟ್ರೇಲಿಯಾ ವೇಗಿ ಜೋಶ್ ಹ್ಯಾಜಲ್ವುಡ್ ಆಗಿರ್ಬೋದು, ಅದೇ ರೀತಿ ಇಂಗ್ಲೆಂಡ್ ಆಲ್ರೌಂಡರ್ ಜೇಕಬ್ ಬೆಥೆಲ್ ಕೂಡ ಚಾಂಪಿಯನ್ಸ್ ಟ್ರೋಫಿಯಿಂದ ಹಿಂದೆ ಸರಿದಿದ್ದಾರೆ. ಅವರು ಕೂಡ I P ಎಲ್ಗೆ ಅಲಭ್ಯ, ಆ, ಬರದೇ ಇರೋ ಸಾಧ್ಯತೆ ಹೆಚ್ಚಿದೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಆ, ಆಸ್ಟ್ರೇಲಿಯಾ ವೇಗಿ ಜೋಶ್ ಹ್ಯಾಜಲ್ವುಡ್ ಮತ್ತೆ ಇಂಗ್ಲೆಂಡ್ ಆಲ್ರೌಂಡರ್ ಜೇಕಬ್ ಬೆಥೆಲ್ ಅವರು. ಹ್ಯಾಜಲ್ವುಡ್ಗೆ ಏನಾಗಿದೆ ಅಂದ್ರೆ, ಆ, ಕಣದ ಹಿಂಭಾಗಿಲಿನ ನೋವಿರೋ ಕಾರಣ ಹ್ಯಾಜಲ್ವುಡ್ ಬಂದ್ಬಿಟ್ಟು ಆ ಆಸ್ಟ್ರೇಲಿಯಾ ಕ್ರಿಕೆಟ್ ಮಂಡಳಿಯ ಚಾಂಪಿಯನ್ ಟ್ರೋಫಿ ಇರೋದ್ರಿಂದ ಅದರಿಂದ ಅನರ್ಹರಾಗಿದ್ದಾರೆ. ಅವನಿಗೆ ಅವರಿಗೆ ಕಣಕಾಲಿನ ಹಿಂಭಾಗದಲ್ಲಿ ನೋವಿದೆಯಂತೆ. ಹಾಗಾಗಿ ಫಿಟ್ ಆಗುವವರೆಗೂ ಕೂಡ ಅವರಿಗೆ ಅನುಮತಿ ಕೊಡ್ಬೇಕಾಗುತ್ತೆ. ಆಸ್ಟ್ರೇಲಿಯಾ ಕ್ರಿಕೆಟ್ ಮಂಡಳಿ, ಆಸ್ಟ್ರೇಲಿಯಾ ಕ್ರಿಕೆಟ್ ಬೋರ್ಡ್ ಅವರು ಅನುಮತಿ ಕೊಡುವ ಸಾಧ್ಯತೆ ಕಡಿಮೆ ಇದೆ. ಅವರು ಇನ್ನು ಫಿಟ್ ಆಗಿಲ್ಲ. ಆ ನಿಟ್ಟಿನಲ್ಲಿ ಗಾಯದ ಸಮಸ್ಯೆ ಇರೋ ಕಾರಣ I P ಎಲ್ಗೆ ಅಲಹ ಅನರ್ಹರಾಗ್ಬೋದು, I P ಎಲ್ಗೆ ಬರೋ ಸಾಧ್ಯತೆ ಕಡಿಮೆ ಅಂತೇಳಿ ಮಾಹಿತಿ ಕೂಡ ಬರ್ತಾ ಇದೆ. ನಂತರ ಜಕ್ ಜೇಕಬ್ ಬೆಥೆಲ್, ಇಂಗ್ಲೆಂಡ್ನ ಯುವ ಆಲ್ರೌಂಡರ್ ಜೇಕಬ್ ಬೆಥೆಲ್ ಕೂಡ ಆ ಮಂಡಿ ಗಾಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಅವರು ಕೂಡ ಚಾಂಪಿಯನ್ ಟ್ರೋಫಿ ಹಾಗೂ ಭಾರತ ಸರಣಿಯಿಂದ ಹೊರ ಬಿದ್ದಿದ್ದಾರೆ. ನಿಮಗೆ ಗೊತ್ತೇ ಇದೆ, ಜೇಕಬ್ ಬೆಥೆಲ್ ಬಂದ್ಬಿಟ್ಟು ಇಂಗ್ಲೆಂಡ್ ಆಲ್ರೆಡಿ ನಡೀತಾ ಇದೆ, ಅದರಿಂದ ಕೂಡ ಹೊರ ಬಂದಿದ್ದಾರೆ. ಅವರು ಕೂಡ I P L ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಲಭ್ಯರಾಗಬಹುದು ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಬಟ್ ಇನ್ನೂ ಆ, ಖಚಿತರಾಗಿಲ್ಲ. ಆ ಇದನ್ನ ಎರಡು ಗಮನ ಗಮನದಲ್ಲಿಟ್ಕೊಂಡು ಪ್ರಮುಖ ಆಟಗಾರರು ಇವರು ಮೇನ್ ಪ್ಲೇಯರ್ಸ್ಗಳು ಇಲ್ವಲ್ಲ, ಆ ನಿಟ್ಟಿನಲ್ಲಿ ಬದಲಿ ಆಟಗಾರರು ಯಾರು ಸಿಗ್ತಾರೆ ಅಂತ ಅದನ್ನ ಹುಡುಕಾಟ ಕೂಡ ಆರ್ ಸಿ ಬಿ ತಂಡದವರು ಮಾಡ್ತಾ ಇದ್ದಾರೆ ಅಂತ ಕೂಡ ಈ ಮಾಹಿತಿ ಬರ್ತಾ ಇದೆ. ಆ, ಇದು ನಾಯಕನ ನಿರ್ಧಾರಕ್ಕೂ ಕೂಡ ಸಂಬಂಧಪಟ್ಟಿದೆ. ಆ ಕೊಹ್ಲಿ ಅವರು ಕ್ಯಾಪ್ಟನ್ ಆದ್ರೆ ಮತ್ತೆ ಒಳ್ಳೆ ಆ ಆ, ಸೂಕ್ತ ರೀತಿಯ ತರಬೇತಿ ಸಿಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕೊಹ್ಲಿ ಅವರ ಅಗತ್ಯತೆ ಇದೆಯಾ ಅಂತ ನೋಡೋದಾದ್ರೆ, ಆ, ತಮ್ಮ ಅಧಿಕೃತ ನಾಯಕ ನಾಯಕನನ್ನು ಕೂಡ ಆರ್ ಸಿ ಬಿ ಕೂಡ ಘೋಷಣೆ ಕೂಡ ಮಾಡಿಲ್ಲ. ಹ್ಮ್, ಸುಳಿವಿನ ಪ್ರಕಾರ ಕೊಹ್ಲಿ ಅವರೇ ಮುನ್ಸೂಚಿಸುವ, ಅಂದ್ರೆ ನಿರ್ಧಾರ ಕೈಗೊಳ್ಳುವ ಸಾಧ್ಯತೆ ಇದೆ ಅಂತ ಇಷ್ಟಪಡ್ತೀನಿ. I P L cup ಗೆಲ್ಲುವ ಗುರಿ ಹೊಂದಿದೆ. ಈವರೆಗೂ I P L cup cup ಗೆದ್ದಿಲ್ಲ. ಆದ್ರೆ ಕೊಹ್ಲಿ ಅವರ ಸಾರಥ್ಯದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಫೈನಲ್ ಹೋಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ಒಳ್ಳೆ ಪ್ರದರ್ಶನ ನೀಡಿತ್ತು. ಈ ಅನುಭವದ ಆಧಾರದ ಮೇಲೆ ಈ ಬಾರಿ ಆ, ಕೊಹ್ಲಿ ಅವರ ನಾಯಕತ್ವದಲ್ಲೇ I P L ನ ಗೆಲುವನ್ನು ಕೂಡ ಸಾಧಿಸಬಹುದು, ವಿರಾಟ್ ಕೊಹ್ಲಿ ಅವರ ನಾಯಕತ್ವದಲ್ಲಿ ಹೋಗ್ಬೋದು ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ಆ ಅಭಿಮಾನಿಗಳ ಬೆಂಬಲ ಚೆನ್ನಾಗಿದೆ. ನಿಮ್ಗೆ ಗೊತ್ತಿರೋ ಹಾಗೆ variety all over world R C B ಅಷ್ಟು ಅಭಿಮಾನಿಗಳು ಪ್ರೋತ್ಸಾಹ ಕೊಡೋದು ಯಾರು ಪ್ರಪಂಚದಲ್ಲೂ ಇಲ್ಲ. ಅದನ್ನ ಪ್ರೂವ್ ಕೂಡ ಮಾಡಿದ್ದಾರೆ. ಆ ಅವರ ನಾಯಕತ್ವ ಬಂದ್ರೆ, ಕೊಹ್ಲಿ ಅವರ ನಾಯಕತ್ವ ಬಂದ್ರೆ ಹೊಸ ಶಕ್ತಿಗಳು ಕೂಡ ಅಭಿಮಾನಿಗಳಿಗೆ ಸಿಗ್ತದೆ, ಆಟಗಾರರು ಕೂಡ ಚೆನ್ನಾಗಿರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಂತರ ಮೈನ್ ಡುಪ್ಲೆಸಿಸ್ ಅವರ ವಯಸ್ಸಿನ ಕಾರಣ ಆಗಿದೆ. ಹಾಲಿ ನಾಯಕ ಡುಪ್ಲೆಸಿಸ್ಗೆ ಬರೋಬ್ಬರಿ ನಲವತ್ತು ವರ್ಷ ಆಗಿದೆ. ಅವರ ಆಟ ಮತ್ತು ತಾಳ್ಮೆಗೆ ಜೋರಾಗಿದೆ. ಹೀಗಾಗಿ ಹೊಸ ನಾಯಕನ ಅವಶ್ಯಕತೆ ಇದೆ ಆ ಅಂತ ಹೇಳಿದ್ದಾರೆ. ಅದೇ ರೀತಿ ಆ, ಹೊಸ ನೋಟ, ಕೆಲ ಹೊಸ ಆಟಗಾರರು ಕೂಡ ಇರ್ತಾರೆ. ಅದನ್ನ ಸರಿಯಾಗಿ ಬಳಸಿ ಸರಿಯಾಗಿ ಮಾರ್ಗದರ್ಶನ ನೋಡಬೇಕು, ಕೊಡಬೇಕು, ಸರಿಯಾಗಿ ಚೆನ್ನಾಗಿ ಅವ್ರನ್ನ ಗೈಡ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಹೊಸ ನೋಟವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಮೈನ್ ಥಿಂಗ್ ನೋಡೋದಾದ್ರೆ, ಆ, ಇನ್ನು ಕೂಡ ನಾಯಕತ್ವದ ಗೊಂದಲ ಇದೆ. ಆ ಸುರೇಶ್ ರೈನಾ ಸುಳಿವು ಕೊಟ್ಟಿದ್ದಾರೆ. ಆ, ವಿರಾಟ್ ಕೊಹ್ಲಿ ಅವರೇ ಮತ್ತೆ ಕ್ಯಾಪ್ಟನ್ ಆಗುವ ಸಾಧ್ಯತೆ ಕೂಡ ಹೆಚ್ಚಿದೆ. ಆ ಮತ್ತೆ ನಾಯಕನಾಗಿ ಆಫ್ಟರ್ ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಆ, ಮತ್ತೆ ನಾಯಕನ ಆಗಿ ಕ್ಯಾಪ್ಟನ್ ಆಗಿ ಮುಂದುವರಿತಾರೆ ನೋಡೋಣ. ಆ, ಈ ಬಾರಿ ಕ್ಯಾಪ್ಟನ್ ಆದ್ರೆ ಕೊಹ್ಲಿ ಅವರು I P L trophy ತಲುಪಲು ಅವರು ಸಹಾಯ ಆಗುತ್ತೆ. ಆರ್ ಸಿ ಬಿನ ಕೂಡ ಆ, ಘೋಷಣೆ ಕೂಡ ಮಾಡಿಲ್ಲ, ಇನ್ನು ಕೂಡ ಅಧಿಕೃತ ಘೋಷಣೆ ಮಾಡಬೇಕಾಗುತ್ತೆ. ಆದಷ್ಟು ಬೇಗ ಆ, ಘೋಷಣೆ ಆದ್ರೆ ಸಹಾಯ ಆಗುತ್ತೆ. ಅಭಿಮಾನಿಗಳು ಕೂಡ ಕಾತುರ ಇದೆ, ಅಭಿಮಾನಿಗಳು ಕೂಡ ಸಹಾಯ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಇವತ್ತಿನ ಸುದ್ದಿ. ಇದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ಗೆ ನಮ್ಮನ್ನ ಫಾಲೋ ಮಾಡಿ. Thank you.